ಬುದ್ಧ, ಬಸವಣ್ಣ, ಅಂಬೇಡ್ಕರು ಈ ಮಹಾನ್ ಪುರುಷರ ಹೆಸರುಗಳ್ನ ಹೇಳ್ಕೊಂಡು ರಾಜಕೀಯ ಬೇಳೆ ಬೇಯಿಸ್ಕೊಳ್ತಾ ಇರುವಂತಹ ಕೆಲವೊಂದಷ್ಟು ಆಧ್ಯಾತ್ಮಿಕ ರಾಜಕಾರಣಿಗಳು ಮತ್ತು ಈ ಭ್ರಷ್ಟ ರಾಜಕಾರಣಿಗಳು ಮತ್ತು ಈ ಭ್ರಷ್ಟ ಸನ್ಯಾಸಿಗಳಿಗೆ ಒಂದು ವಿಚಾರವನ್ನು ನಾನು ಹೇಳ್ಬಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಭಾರತದ ಮೂಲ ಋಷಿ ಪರಂಪರೆ, ವೇದ ಕಾಲದ ಋಷಿಗಳು. ಈ ಬುದ್ಧ ಅವರು ಎರಡು ಸಾವಿರದ ಆರುನೂರು ವರ್ಷಗಳು ಹುಟ್ಟೋಕ್ಕಿಂತ ಮುಂಚೆ ಭಾರತದಲ್ಲಿ ಆಲ್ರೆಡಿ ವೇದ ಉಪನಿಷತ್ಗಳು ಮೆರಿತಾ ಇದ್ವು. ಅಲ್ಲಿ ಒಂದಷ್ಟು ಅಸ್ಪೃಶ್ಯತೆ ಇತ್ತು. ಈ ಬ್ರಾಹ್ಮಣ್ಯದ ಹೆಸರಲ್ಲಿ ಅಸ್ಪೃಶ್ಯತೆ ನಡೀತಿತ್ತು. ಇವತ್ತು ಏನು ರಾಜಕಾರಣಿಗಳು ಮತ್ತು ಈ ಸರ್ಕಾರಿ I A S ಆಫೀಸರ್ಗಳು, ಅಧಿಕಾರಿಗಳು, ಈ ಬಿಸ್ನೆಸ್ ಮೆನ್ಗಳು, ಈ ದುಡ್ಡಿಟ್ಟಿರೋರು ಮಾಡ್ತಾವ್ರಲ್ಲ, ಬಡವರ ಮೇಲೆ ಶೋಷಣೆ ಮಾಡ್ತಾ ಇಲ್ವಾ? ಇವತ್ತು ಕೋರ್ಟಲ್ಲಿ ದುಡ್ಡು ಕೊಟ್ಟರೆ ಕೇಸ ಉಲ್ಟಂಪಲ್ಟ ಆಗ್ಬಿಡುತ್ತಲ್ಲ ಇವತ್ತು. ಇದೇ ರೀತಿ ಅವತ್ತಿಗೂ ಒಂದಷ್ಟು ಜನ ಕಳ್ಳರು ಇದ್ದರು. ಆ ಕಳ್ಳರೇನೆ ಅಂದರೆ ಪೂರ್ತಿ ಭಾರತನೇ ಇದ್ರೆ ಕಳ್ಳರು ಇತ್ತು ಅನ್ನೋ ಲೆಕ್ಕಕ್ಕೆ ಬಂದ್ಬಿಟ್ಟು ಇವತ್ತು ರಾಜಕಾರಣಿಗಳು, ಈ ಕಳ್ಳರುಗಳು, ಭ್ರಷ್ಟ ಅಧಿಕಾರಿಗಳು ಎಷ್ಟು ಜನ ಇದ್ದಾರೆ ರಾಜಕಾರಣಿಗಳು? ಹಂಗಾರೆ ಒಳ್ಳೆಯವ್ರು ಯಾರು ಇಲ್ವೇ ಇಲ್ವಾ? ಅವರು ಯಾರು ಲೆಕ್ಕ ಹಂಗಾರೆ ಅವ್ರು ಯಾರು ಈ ದೇಶದಲ್ಲಿ ಇಲ್ವೇ ಇಲ್ವಾ? ಹಂಗಾರೆ ಮೇನ್ ಈಗ ಈ ಸಿದ್ದರಾಮಯ್ಯನಂತೆಯವರು, ಡಿ ಕೆ ಶಿವಕುಮಾರ್ ಅಂತೇವರು, ಯಡಿಯೂರಪ್ಪನಂತೆಯವರು, ರಮೇಶ್ ಜಾರಕಿಹೊಳಿ ಅಂತವರು, ಇವರೇ ಮೇಯ್ನ್ ಹಂಗಾರೆ ನಿಮಗೆ. ಮೋದಿ ಅಂತೇವರು, ಯೋಗಿ ಆದಿತ್ಯನಾಥ್ ಅಂತವರು, ನಮ್ಮ ರಾಜ ರಾಜಾಜಿನಗರ ಸುರೇಶ್ ಕುಮಾರ್ ಅಂತವರು, ನಮ್ಮ ಕೆ ಆರ್ ಪೇಟೆ ಕೊತ್ಮಾರ್ನಳ್ಳಿ ಕೃಷ್ಣನ್ ಅಂತವರು, ನಮ್ಮ Arakalagudu M L A A D Ramaswamy ಅಂತವರು, ಆಮೇಲೆ ಈ ಪಿ ರಾಜೀವ್ ಅನ್ನೋ ಅಂಥವ್ರು, ಎಂತೆಂಥ ಸಜ್ಜನ ರಾಜಕಾರಣಿಗಳು ಇಲ್ವೇ ಇವತ್ತು ಹಂಗಾರೆ? ಇವ್ರು ಯಾರು ನಿಮಗೆ ಕಣ್ಣು ಕಾಣಲ್ವಾ? ಈ ಥರ ಈ ನಾಲ್ಕು ಜನ ಕೆಟ್ಟೋರ್ನ ಹೇಳ್ಬಿಟ್ಟು ಅದೇ ಕೆಟ್ಟೋರು ಅದೇ ಕೆಟ್ಟೋರು ಇವತ್ತು ಬ್ರಾಹ್ಮಣ್ಯದ ವಿರುದ್ಧ, ಬ್ರಾಹ್ಮಣರ ವಿರುದ್ಧ ಮಾತಾಡ್ತಾರೆ. ಇದೇ ಬುದ್ಧರು ಹುಟ್ಟಿ ಶ್ರಮಣ ಅನ್ನೋ ಒಂದು ಪರಂಪರೆಯನ್ನು ಹುಟ್ಟಾಕಕ್ಕಿಂತ ಮುಂಚೆ ಇದ್ದಿದ್ದು ಬ್ರಾಹ್ಮಣ. ಬ್ರಾಹ್ಮಣ ಅನ್ನೋ ಹೆಸರಲ್ಲಿ ಇದೇ ಇವತ್ತು ರಾಜಕಾರಣದ ಹೆಸರು ಹೇಳ್ಕೊಂಡು, ಸಂವಿಧಾನದ ಹೆಸರು ಹೇಳ್ಕೊಂಡು, ಅಂಬೇಡ್ಕರ್ ಹೆಸರು ಹೇಳ್ಕೊಂಡು, ಬುದ್ಧನ ಹೆಸರು ಹೇಳ್ಕೊಂಡು, ಬಸವಣ್ಣನ ಹೆಸರು ಹೇಳ್ಕೊಂಡು ರಾಜಕಾರಣ ಮಾಡ್ತಾವ್ರಲ್ಲ ಈ ಕಳ್ಸ್ವಾಮಿಗಳು, ಈ ಕಳ್ಳ ರಾಜಕಾರಣಿಗಳು, ಈ ಭ್ರಷ್ಟ ಅಧಿಕಾರಿಗಳು, ಇದೇ ಥರದವ್ರು ಅವತ್ತೂ ಇದ್ದರು, ಇವತ್ತು ಇದ್ದಾರಲ್ಲ ಸ್ವಾಮಿ. ಇನ್ನೂ ಅದನ್ನೇ ಹೆಸರು ಹೇಳ್ಕೊಂಡು ಇನ್ನೂ ಎಷ್ಟು ಜನ ನೀವು ಬೆಳೆ ಬೇಯಿಸ್ಕೋತೀರಿ? ಈ ಸತ್ಯ ಯಾರಿಗೂ ಗೊತ್ತಾಗಲ್ವಾ? ಗೊತ್ತಾಗಲ್ಲ ಅಂತ ಅನ್ಕೋಬಿಡಿ. ನಮ್ಮ ಜನ ಬುದ್ಧಿವಂತರು ಇವಾಗ ಬುದ್ಧಿವಂತರಾಗ್ತಾ ಇದ್ದಾರೆ ಎಲ್ಲರೂ. ಬ್ರಾಹ್ಮಣರು ಹೇಟ್ ಮಾಡೋದು, ಬ್ರಾಹ್ಮಣರು ಹೇಟು.
ಅದೇ ಬ್ರಾಹ್ಮಣ ಅನ್ನೋ ಪದ ಬುದ್ಧರ ಪರಂಪರೆಗೆ ಬಂದ ಮೇಲೆ ಶ್ರಮಣ ಅಂತ ಆಯಿತು. ಶ್ರಮಣ, ಬ್ರಾಹ್ಮಣ, ಶ್ರಮಣ ಮೂಲ ನೋಡಿ ಅಲ್ಲಿ ಬ್ರಾಹ್ಮಣದಲ್ಲೇ ಇದೆ. ಅದೇ ಮುಗಿದ ಮೇಲೆ ನಮ್ಮ ಕರ್ನಾಟಕದಲ್ಲಿ ಬಸವಣ್ಣ, ಸರ್ವಜ್ಞ, ತುಂಬ ತುಂಬ ಶರಣ ಪರಂಪರೆ ಅಂತ ಬರುತ್ತೆ. ಶರಣ ಲೆಕ್ಕಕೊಳ್ಳಿ, ಬ್ರಾಹ್ಮಣ, ಶ್ರಮಣ, ಶರಣ ಎಲ್ಲ ಒಂದೇ ಕಡೆ ಎಂಡಾಯ್ತೈತೆ. ಈ ಸತ್ಯವನ್ನು ಯಾರಿಗೂ ಎಷ್ಟು ದಿನ ಮುಚ್ಚಿಡೋಕ್ಕಾಗಲ್ಲ. ಸತ್ಯ ಭಗವಾನ್ ಬುದ್ಧರು ಹೇಳ್ತಾರೆ, truth sun moon cannot be hidden for long ಅಂತ. ಹಂಗೆ ಸತ್ಯ ವಾಪಸ್ ಬರುತ್ತೆ. ಈ ನಿಮ್ಮ ಈ ರಾಜಕಾರಣ, ಬುದ್ಧರ ಹೆಸರು, ಅಂಬೇಡ್ಕರ್ ಹೆಸರು ಹೇಳ್ಕೊಂಡು, ಬಸವಣ್ಣ ಅವ್ರ ಹೆಸರು ಹೇಳ್ಕೊಂಡು ಇನ್ನೂ ಎಷ್ಟು ದಿನ ಈ ಜನಗಳಿಗೆ ಮೋಸ ಮಾಡ್ತೀರಿ? ಸಿಕ್ಕಾಕತ್ತೀರಿ ಬನ್ನಿ. ಏನು ಜಾಸ್ತಿ ದಿನ ಉಳಿದಿಲ್ಲ ನಿಮ್ಮವೆಲ್ಲ ಆಟಗಳು. ಪ್ರಕೃತಿ ಮಾತೆ ಎಲ್ಲರಿಗೂ ಕೊಡ್ತಾಳೆ ಬಿಸ್ಕೆಟು, ಇಸ್ಕೊಳ್ಳೋರಿ ಬನ್ನಿ. ಹಾಂ, ಧನ್ಯವಾದಗಳು. ಈ ಸತ್ಯವನ್ನು ಅರಿತುಕೊಳ್ಳಿ. ಈ ಬ್ರಾಹ್ಮಣ್ಯದ ಹೇಟ್ ಸ್ಟಾಪ್ ಮಾಡಿ. ಇವತ್ತಿಗೂ ಇದ್ದಾರೆ, ಇವತ್ತಿಗೂ ಆರ್ ಎಸ್ ಎಸ್ ಹೆಸರು ಹೇಳ್ಕೊಂಡು ಈ ಬ್ರಾಹ್ಮಣ್ಯದ ಷೋಡಶ ಮನಸ್ಥಿತಿ ಇರೋ ಜನಗಳು ಆರ್ ಎಸ್ ಎಸ್ ಒಳಗೆ ಇವತ್ತಿಗೂ ಅವರೇ. ಬಟ್ ಆರ್ ಎಸ್ ಎಸ್ನ ಮೂಲ ಅಜೆಂಡಾ ಏನಿದೆ ಸ್ವಾಮಿ? ಈ ದೇಶವನ್ನು ರಕ್ಷಣೆ ಮಾಡ್ಕೋಬೇಕು. ಈ ದೇಶ ಎಂಟು ನೂರು ವರ್ಷ ಮುಘಲರು, ಬ್ರಿಟಿಷರಂತಹ ಎಂತೆಂಥ ಶೋಷಣೆಗೆ ಒಳಗಾಯಿತು. ಅದರಿಂದ ಉಳಿಸ್ಕೋಬೇಕು ಅಂತ ಒದ್ದಾಡ್ತಿದ್ದಾರೆ ಹೊರತು ಈ ಬುದ್ಧ, ಅಂಬೇಡ್ಕರ್ರು, ಬಸವಣ್ಣನ ಹೆಸರು ಹೇಳ್ಕೊಂಡು ರಾಜಕೀಯ ಮಾಡೋದಲ್ಲ ಆರ್ ಎಸ್ ಎಸ್ನ ಮೂಲ ಅಜೆಂಡಾ. ಆರ್ ಎಸ್ ಎಸ್ನಲ್ಲೇ ತಿಂದು ಹೇತು ಇವತ್ತು ಹೊರಗಡೆ ಬಂದು ಕಾಂಗ್ರೆಸ್ ಜೊತೆ ಸೇರಿಕೊಂಡು ಆರ್ ಎಸ್ ಎಸ್ ಬಗ್ಗೆ ಮಾತಾಡ್ತಿರೋರು ಎಷ್ಟು ಜನ ಅವರೇ ತೋರಿಸ್ತೀನಿ ಬನ್ನಿ ನಾನು. ಇವರೆಲ್ಲ ಏನು ಗೊತ್ತಾ, ಇವ್ರು ರಾಜಕೀಯ ಉದ್ದೇಶದಿಂದ ಇವ್ರನ್ನ ಬೆಳೆಸಿ ದೊಡ್ಡದು ಮಾಡಿದಂತಹ ತಂದೆ ತಾಯಿ ಮೇಲೆ ವಿರುದ್ಧವಾಗಿ ಮಾತಾಡೋಂಥವ್ರು ಇವರು. ಇವರೆಲ್ಲ ಬುದ್ಧಿಜೀವಿಗಳು ಇವರು. ಇವರೆಲ್ಲ ಬ್ರೈನ್ ವಾಶ್ಡ್ ಲೆಫ್ಟಿಸ್ಟ್ ಮೈಂಡ್ಸ್. ಈ ಲೆಫ್ಟಿಸ್ಟ್ ಮೆಂಟಾಲಿಟಿ ಇದೆಯಲ್ಲ, ಸತ್ಯವನ್ನು ತಿರುಚಿ ಮಾತಾಡುವ ಲೆಫ್ಟಿಸ್ಟ್ ಮೆಂಟಾಲಿಟಿ ಒಂದಲ್ಲ ಒಂದಿನ ಬೀದಿಗೆ ಬರುತ್ತೆ, ಬರುತ್ತೆ, ಜಾಸ್ತಿ ದಿನ ಇಲ್ಲ. ಸತ್ಯ, ಭಗವಾನರು ಹೇಳಿದಂಥ ಸತ್ಯ. ಅವತ್ತು ಭಗವಾನ್ ಬುದ್ಧರಿಗೆ ಸಾತಾಗಿ ಜೊತೆ ಜೊತೆಯಾಗಿ ನಿಂತ್ಕೊಂಡವರು ಬ್ರಾಹ್ಮಣರುಗಳು. ಅವತ್ತು ಭಾರದ್ವಾಜ ಮುನಿಗಳು, ಮೊಗಲಾನ, ಸಾರಿಪುತ್ತ ಅಂತ ಎಂತೆಂಥ ಮಹಾನ್ ಮೇಧಾವಿ ಬ್ರಾಹ್ಮಣರುಗಳಿದ್ರು ಅವ್ರ ಜೊತೆ. ವೇದ ಪರಮ ಸತ್ಯ, ಬುದ್ಧವರು ಹೇಳಿರೋಂಥ ಎಲ್ಲ ವಿಷಯಗಳು ಕೂಡ ವೇದಗಳಲ್ಲಿರುವಂಥದ್ದು. ವೇದಗಳನ್ನು ಸರಿಯಾಗಿ ಸೈಕಾಲಜಿಕಲಿ ಮನಸ್ಸಿನ ಲೆವೆಲ್ಗೆ, ಮೈಂಡ್ ಲೆವೆಲ್ಗೆ ಅರ್ಥ ಮಾಡಿ ಅದನ್ನು ಜನ ಒಳಗೆ ತಿಳಿಸ್ಕೊಟ್ಟಂತಹ ಮಹಾನ್ ಭಗವಾನ್ರೇ ನಮ್ಮ ಬುದ್ಧರು. ಇವತ್ತು ಅವ್ರನ್ನ ಇಟ್ಕೊಂಡು ರಾಜಕೀಯ ಮಾಡಿಕೊಂಡು ಭಾರತದ ಪರಂಪರೆನೇ ಬೇರೆ, ಬುದ್ಧರನ್ನೇ ಬೇರೆ ಮಾಡಿ ನಿಲ್ಲಿಸಿ ತಂದು ಈ ದೇಶವನ್ನು ಲಾಸ್ಟ್ ಎಪ್ಪತ್ತೈದು ವರ್ಷದಲ್ಲಿ ತಂದು ಬೀದಿಗೆ ನಿಲ್ಲಿಸಿದ್ದಾರೆ ನೀವು.
ಆ ಅಸ್ಪೃಶ್ಯತೆ ಒಳಗೇನು ಭಾರತ ಸಾವಿರ ಎಂಟುನೂರು ವರ್ಷಗಳ ಕಾಲ ಮೆರೆದಿತ್ತು. ಹೊರಗಡೆಯಿಂದ ಇಲ್ಲಿ ಜನ ಕಲಿಯಕ್ಕೆ ಬರ್ತಾಯಿದ್ರು ನಮ್ಮ ನಳಂದ ತಕ್ಷಶಿಲಾ ಯೂನಿವರ್ಸಿಟಿಗೆ. ಬ್ರಾಹ್ಮಣರು ಇದ್ದರು, ಶ್ರಮಣರು ಹೋಗ್ತಾಯಿದ್ರು, ಬುದ್ಧಿಸ್ಟು ಇದ್ದರು, ಎಲ್ಲರೂ ಇದ್ರಲ್ಲ ಆವಾಗ. ಎಂಟುನೂರು ವರ್ಷ ಅಶೋಕರ ಬಂದು ಹೋದ ಮೇಲೆ ಅಶೋಕರ ಸಾಮ್ರಾಜ್ಯದಲ್ಲಿ ಇದ್ದಿದ್ದು ಬುದ್ಧಿಸ್ಟ್ ಪರಂಪರೆನೇ ಅಲ್ವಾ? ಕಾರಣಾಂತರಗಳಿಂದ ಸತ್ಯವನ್ನು ಅರ್ಥ ಮಾಡ್ಕೊಳಕ್ಕಾಗದೇ ಇರೋಂತಹ ಮನಸ್ಥಿತಿಗಳು ಬಂದು ಹೋಯ್ತು. ಅಯ್ಯೋ ಮತ್ತೆ ಬರುತ್ತೆ, ಏನು ತಲೆ ಕೆಡ್ಸ್ಕೊಳ್ಳೋದು ಬೇಡಿ, ಬುದ್ಧಿಸ್ಟ್ ಭಾರತ ಮತ್ತೆ ಬರುತ್ತೆ. ಈ ಆರ್ ಎಸ್ ಎಸ್ನವ್ರಿಗೆ ನನ್ನ ಒಂದು ಸಲಹೆ ಏನಂದರೆ, ಈ ಜಾತಿವಾದದಿಂದ ಮೇಲೆ ಎದ್ದೇಳಿ ನೀವು. ಈ ಜಾತಿವಾದದ ಒಳಗಡೆ ಹಂದಿಗಳ ಥರ ಬಿದ್ದು ಒದ್ದಾಡೋದನ್ನ ಬಿಟ್ಟು ಮೇಲಕ್ಕೆ ಬನ್ನಿ. ಅಂಬೇಡ್ಕರ್ ಅವ್ರನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಯಾವ ರೀತಿ ತಲೆ ಒಳಗಡೆ ನಿಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕ್ಕಲ್ಲ, ಮನಸ್ಸಿನ ಒಳಗಡೆ ಇಳಿಸ್ಕೊಳ್ಳಿ ಅಂಬೇಡ್ಕರ್ನ. ಅವತ್ತು ಎಪ್ಪತ್ತೈದು ವರ್ಷದಿಂದ ಬೇಕಾಗಿತ್ತು ರಿಸರ್ವೇಷನ್ ತಂದರು, ಇವತ್ತಿಗೆ ಅದು ಅವಶ್ಯಕತೆ ಇಲ್ಲ, ತೆಗೆದು ಬಿಸಾಕಿ. ಪ್ರತಿಯೊಂದು ಸ್ಕೂಲು ಸ್ಕೂಲುಗಳಲ್ಲಿ ನಮ್ಮ ಬುದ್ಧರು ಹೇಳ್ಕೊಟ್ಟಂತಹ ಆನಾಪಾನಸತಿಯನ್ನು ಮೆಡಿಟೇಷನ್ನು, ವಿಪಾಸನ ಮೆಡಿಟೇಷನನ್ನು ಸ್ಕೂಲಲ್ಲಿ ಒಬ್ಬೊಬ್ಬರು ಧ್ಯಾನಕ್ಕೆ ಅಂತ ಒಬ್ಬರು ಟೀಚರ್ಗಳನ್ನ ಇಡಿ, ಯೋಗ ಪತಂಜಲಿ ಮಹರ್ಷಿ ಅವರು ಕೊಟ್ಟಂಥ ಯೋಗಕ್ಕೆ ಒಬ್ಬೊಬ್ಬರು ಟೀಚರ್ಸ್ಗಳನ್ನ ಇಡಿ. ಪ್ರತಿಯೊಂದು ಸ್ಕೂಲಲ್ಲಿ ಮ್ಯಾಂಡೇಟರಿ ರೂಲ್ಸ್ ಮಾಡಿದಂಥ ನಮ್ಮ ರಾಜಕಾರಣಿಗಳು ಇವತ್ತು ಸಮಾಜವನ್ನು ಕಿತ್ತಿ ತಿನ್ನುವ, ಗೊಜ್ಜೆಯಲ್ಲಿ ಬಿದ್ದಿ ಒದ್ದಾಡುವ ಹಂದಿಗಳಿಗಿಂತ ಕೀಳಾದ ಜೀವನವನ್ನು ಮಾಡ್ತಾ ಇದ್ದಾರೆ ಇವರು. ಇದಕ್ಕೆಲ್ಲ ಯಾವಾಗ ಪರಿಹಾರ? ಯಾವಾಗ ಅಂದರೆ ನಮ್ಮ ಜನಗಳು ಈ ಸತ್ಯವನ್ನು ಅರಿತುಕೊಂಡು ಈ ತಲೆಯ ಒಳಗಡೆ ಮೂಢನಂಬಿಕೆಯನ್ನು ತುಂಬಿಕೊಂಡು ದಿನ ಸತ್ತಿ ಸತ್ತಿ ಸತ್ತ ಪ್ರಜೆಗಳ ರೀತಿ ಬದುಕ್ತಾ ಇರೋದನ್ನು ಬಿಟ್ಟು ಸ್ವಲ್ಪನಾದರೂ ಬುದ್ಧಿವಂತಿಕೆಯ ಜೀವನ ಕಡೆಗೆ ಬಂದರೆ, ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಹೇಳ್ತಾ ಇರೋಂಥ ವಿಚಾರಧಾರೆಗಳನ್ನು ಅರ್ಥ ಮಾಡಿಕೊಂಡ್ರೆ ನಮ್ಮ ದೇಶ ಉದ್ಧಾರ ಆಗುತ್ತೆ. ಇಲ್ವಾ ಇದೇ ರಾಜಕಾರಣಿಗಳ ಒಳಗೆ, ಇದೇ ಪರಂಪರೆ ಒಳಗಡೆ ಬಿದ್ದು ಕೊಳೆತು ಸಾಯ್ರಿ. ಯಾವನ್ನು ನಿಮ್ಮನ್ನು ಕಾಪಾಡೋಕ್ಕಾಗಲ್ಲ, ನಿಮ್ಮನ್ನು ನೀವೇ ಕಾಪಾಡ್ಕೋಬೇಕು. ನಿಮ್ಮನ್ನು ಕಾಪಾಡೋಕ್ಕೆ ಯಾವ ಕಲ್ಕಿ ಭಗವಾನೂ ಬರಲ್ಲ, ಯಾವ ಬೇರೆ ಯಾರೂ ಬರಲ್ಲ. ಬುದ್ಧರು ಬಂದಿದ್ರು ಒಬ್ಬರು, ಅವರು ಇನ್ನೂ ನೆಕ್ಸ್ಟ್ ಯಾವಾಗ ಬರ್ತಾರೋ, ಎಷ್ಟೋ ಮಿಲಿಯನ್ ವರ್ಷಕ್ಕೊಂದ್ಸಲಿ ಬರ್ತಾರೋ ಅವರು ಬುದ್ಧರುಗಳು. ಬುದ್ಧರುಗಳು ಅಂದರೆ ಇಲ್ಲಿ ನಮೀಗ ಅವರೆಲ್ಲ ಇವರು ಕಾಂಗ್ರೆಸ್ ಗಿಡ ಬೆಳೆದಂಗೆ ಬೆಳೆದವರೆಲ್ಲ ಗುರುಗಳು, ಆಧ್ಯಾತ್ಮಿಕ ಗುರುಗಳು ಇವರೆಲ್ಲ ಬುದ್ಧರು ಅಂದರೆ. ಬುದ್ಧ ಭಗವಾನರು ಅಂಥವ್ರು ಜ್ಞಾನ ನಮ್ಗೆ ಈ ಜನ್ಮದಲ್ಲಿ ಸಿಕ್ಕೈತೆ ಅಂದರೆ ನಮ್ದು ಯಾವುದೋ ಜನ್ಮದ ಪುಣ್ಯ ಅದು. ಹೇಳಿ ಎದ್ದೇಳಿ, ಸ್ವಾಮಿ ವಿವೇಕಾನಂದರು ಹೇಳ್ದಂಗೆ ಎದ್ದೇಳಿ. ಆಧ್ಯಾತ್ಮ ಎಲ್ಲದರ ಮೂಲ. ಆಧ್ಯಾತ್ಮ ಅಂದ್ರೆ ಏನು? ಲಂಚ ಇಸ್ಕೊಳ್ದಂಗೆ ಸರ್ಕಾರಿ ಕೆಲಸ ಮಾಡೋದೇ ಆಧ್ಯಾತ್ಮ, ಲಂಚ ಹೊಡೆದಂಗೆ ರಾಜಕೀಯ ಮಾಡೋದೇ ಆಧ್ಯಾತ್ಮ.
ಇನ್ನೇನಿಲ್ಲ ಸ್ವಾಮಿ, ನಿಮ್ಮ ಬದುಕಿನ ಗುಣಮಟ್ಟ, ಶಿಸ್ತು, ಸಂಯಮ, ಪ್ರಕೃತಿಗೆ ಪೂರಕವಾದಂತಹ ಒಂದು ಬದುಕನ್ನು ಕಟ್ಟಿಕೊಳ್ಳುವುದೇ ಆಧ್ಯಾತ್ಮ. ಇದೇ ನಮ್ಮ ಭಾರತದಲ್ಲಿ ಮೆರಿತಾ ಇದ್ದಿದ್ದು. ಅದಕ್ಕೆ ನಮ್ಮ ಭಾರತದವರು ಈ ಸ್ಕೂಟ್ರು, ಬಸ್ಸು, ಕಾರ ಯಾವನ್ನು ಕಂಡುಹಿಡಿಲಿಲ್ಲ ಅವರು. ನಮ್ಮ ವೇದದ ಋಷಿಮುನಿಗಳಿಗೆ ಮನಸ್ಸು ಮಾಡಿದಿದ್ರೆ ಈ ಸ್ಕೂಟ್ರು, ಕಾರು ಕಂಡುಹಿಡಿಯೋದು ದೊಡ್ಡ ವಿಷಯನ. ಅವತ್ತಿನ ಕಾಲಕ್ಕೆ ಭೂಮಿ ಗುಂಡಾಗಿದೆ ಅಂತ ಹೇಳಿದ ದೇಶ ನಮ್ಮದು. ಅವತ್ತಿನ ಕಾಲಕ್ಕೆ ಶೂನ್ಯ ಅನ್ನೋ ಒಂದು ಕಾನ್ಸೆಪ್ಟ್ನ ಹುಡುಕಿದಂಥ ದೇಶ ನಮ್ಮದು. ಈ ಸ್ಕೂಟ್ರು, ಬಸ್ಸು ಕಂಡುಹಿಡಿಯೋದು ದೊಡ್ಡ ವಿಷಯ ಐತೆ ಅವ್ರಿಗೆಲ್ಲ. ಏನೂ ಇಲ್ಲದಿರೋ ಶೂನ್ಯವನ್ನು ಎಲ್ಲ ಇದೆ ಅಂತ ಹೇಳ್ಕೊಂಡು ಪ್ರಕೃತಿನ ನಾಶ ಮಾಡಿಕೊಂಡು ಅಭಿವೃದ್ಧಿ, ಸೈನ್ಸು, ಟೆಕ್ನಾಲಜಿ ಹೆಸರಲ್ಲಿ ಇವತ್ತು ಕುಡಿಯೋಕ್ಕೆ ಗಾಳಿ ಇಲ್ಲದಿರೋ ಪರಿಸ್ಥಿತಿ ತಂದು ಇಟ್ಕೊಂಡಿದ್ದೀರಿ ನಮ್ಮ ದೇಶನ. ಅನುಭವಿಸ್ಕೊಂಡು ಸಾಯ್ರಿ.